ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Roja ಮಾತಾಡ್ತಾ ಇದ್ದೀನಿ. ಈ ವಿಡಿಯೋ ಬಂದುಬಿಟ್ಟು ಮದುವೆ ಮನೆ ವಿಡಿಯೋ ನೋಡಿ. ಮದುವೆ ಮನೆ ಹತ್ರ ತುಂಬ ಚೆನ್ನಾಗಿ ಚಪ್ರ ಎಲ್ಲ ಹಾಕ್ಬಿಟ್ಟು ಆಮೇಲೆ ಒರೆಸಿ ಗುಡಿಸಿ ಎಲ್ಲನೂ ರಂಗೋಲಿ ಎಲ್ಲ ಹಾಕಿದ್ದಾರೆ. ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಆಮೇಲೆ ಹೂವು ಎಲ್ಲೆಲ್ಲನೂ ಡೆಕೋರೇಷನ್ ಮಾಡಿದ್ದಾರೆ. ಇಲ್ಲಿ ಬಂದುಬಿಟ್ಟು ಮದುವೆ ಮನೆ ಹತ್ರ ಬೆಳಗ್ಗೆ ಬಲೆ ಶಾಸ್ತ್ರ ಮಾಡ್ತಾರೆ. ಆವಾಗ ಬಂದುಬಿಟ್ಟು ಮುತ್ತೈದರು ಎಲ್ಲರೂ ಸೇರಿ ಬಲೆ ಎಲ್ಲ ತೊಡಗಿಸ್ಕೊತಾರೆ. ಈ ಹುಡುಗ ಬಂದುಬಿಟ್ಟು ಮದುವೆ ಹುಡುಗ ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮದುವೆ ಮನೆ ಹತ್ರ ತುಂಬ ಜನ ಇದ್ದಾರೆ, ನೋಡೋಕ್ಕೇನೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆಮೇಲೆ ಬಂದುಬಿಟ್ಟು ನಮ್ಮ ಮಾವ ಡೆಕೋರೇಷನಿಗೆ ನೋಡಿ ಮ್ಯಾಂಗೋ ಎಲ್ಲನೂ ಕಟ್ಟಿದ್ದಾರೆ. ಅವಾಗ ಬಂದುಬಿಟ್ಟು ಮ್ಯಾಂಗೋ ಸೀಸನ್ನು ನೋಡಿ ಎಲ್ಲನೂ ಯಾವ ಥರ ಮಾಡಿದ್ದಾರೆ ಅಂದರೆ, ಇಲ್ಲಿ ಬಂದುಬಿಟ್ಟು ಇಲ್ಲಿ ಮದುವೆ ಶಾಸ್ತ್ರ ಎಲ್ಲ ಮಾಡ್ತಾರಲ್ಲ, ಅರ್ಶಿನ ಆಮೇಲೆ ಎಲ್ಲನೂ ಮಾಡುವಾಗ ಈ ಥರ ಎಲ್ಲ ಚಕ್ಲಿ, ಆಮೇಲೆ ಖರ್ಜೂರಕಾಯಿ, ಇನ್ನು ಏನಾದರೂ ಮಾಡ್ಬೋದು, ಅವ್ರಿಷ್ಟ. ಅದೆಲ್ಲ ಮಾಡಿ ತಟ್ಟೆಗಳಿಗೆಲ್ಲ ಜೋಡಿಸ್ತಾರೆ. ಅದೇ ಈ ಥರ ಬಂದುಬಿಟ್ಟು ಇಲ್ಲಿನೂ ವಿಲೇಜಲ್ಲಿ ಮಾಡ್ತಾಯಿದ್ದಾರೆ ನೋಡಿ. ವಿಲೇಜಲ್ಲಿ ಎಲ್ಲರೂ ಒಂದತ್ರ ಸೇರಿಬಿಟ್ಟು ಎಲ್ಲ ಎಷ್ಟು ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ ಒಬ್ರಿಗೊಬ್ರು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಚಿಕ್ಕದಾಗಿ ಮಾಡಿದ್ರೂ ಎಲ್ಲರಿಗೂ ಹಂಚ್ಬೇಕಲ್ಲ, ಅದಕ್ಕೆ ಚಿಕ್ಕದಾಗಿ ಎಲ್ಲನೂ ಮಾಡಿದ್ದಾರೆ. ತುಂಬ ಹೊತ್ತಾಗುತ್ತೆ ಇದೆಲ್ಲ ಮಾಡಬೇಕು ಅಂದರೆ, ತುಂಬ ಅಂದರೆ ತುಂಬಾ ಕಷ್ಟನೇ. ಅದೇ ಇದು ತಗೊಂಡು ಬರಬೇಕಂದ್ರೆ ಯಾರಿಗೂ ಕೊಡೋಕ್ಕೂ ಸಾಕಾಗಲ್ಲ. ಮನೆಯಲ್ಲಿ ಮಾಡಿದ್ರೆ ಎಲ್ಲರಿಗೂ ಹಂಚ್ಬೋದು ಅಂತ ಅವ್ರು ಈ ಥರ ಎಲ್ಲರಿಗೂ ಮನೆಯಲ್ಲೇ ಮಾಡ್ತಾಯಿದ್ದಾರೆ ನೋಡಿ. ಎಲ್ಲರೂ ಒಬ್ರಿಗೊಬ್ರು ಹೆಲ್ಪ್ ಮಾಡ್ತಾರೆ. ವಿಲೇಜಲ್ಲಾದರೆ ಈ ಥರನೇ ಇರುತ್ತೆ, ಸಿಟಿಯಲ್ಲಾದರೆ ಯಾರಿಗ್ಯಾರು ಹೆಲ್ಪ್ ಮಾಡಲ್ಲ ನೋಡಿ. ಈ ಥರ ಕರೆದಿದ್ದ ತಕ್ಷಣ ಎಲ್ಲರೂ ಬರ್ತಾರೆ. ಇಲ್ಲಿ ನೋಡಿ ಯಾವ ಥರ ಮಾಡ್ತಾಯಿದ್ದಾರೆ ಅಂತ ನಮ್ಮ ಅತ್ತೆಯವರು ಮಾಡ್ತಾಯಿದ್ದಾರೆ. ಮತ್ತು ಬಂದುಬಿಟ್ಟು ಅಕ್ಕಪಕ್ಕ ಅವರೆಲ್ಲನೂ ಹೆಲ್ಪ್ ಮಾಡ್ತಾಯಿದ್ದಾರೆ. ಆಮೇಲೆ ಇಲ್ಲಿ ಬಂದುಬಿಟ್ಟು ಮತ್ತೆ ನೆಕ್ಸ್ಟ್ ರೌಂಡ್ ಬಂದುಬಿಟ್ಟು ಖರ್ಜೂರಕಾಯಿ ಮಾಡ್ತವ್ರೆ. ಎಲ್ಲನೂ ಉಂಡೆ ಮಾಡೋದು ಸ್ವಲ್ಪ ಜನ, ಸ್ವಲ್ಪ ಜನ ಬಂದುಬಿಟ್ಟು ಚಪಾತಿ ಉಜ್ಜೋದು. ಆಮೇಲೆ ನಮ್ಮ ಅತ್ತೆಯವ್ರು ಬಂದುಬಿಟ್ಟು ಖರ್ಜೂರಕಾಯಿ ಸುಡೋದು, ಇಲ್ಲಿ ಎಲ್ಲನೂ ಮಾಡ್ತವ್ರೆ ನೋಡಿ. ಎಲ್ಲ ಜನನೂ ಬಂದವ್ರೆ. ಈ ಥರನೇ ಇರಬೇಕು ಒಗ್ಗಟ್ಟಾಗಿ ಯಾವತ್ತೂ ಆದ್ರೂ. ಯಾವುದೇ ಇದು ಬಂದ್ರೂ ಜಗಳ ಎಲ್ಲ ಏನೂ ಮಾಡ್ಕೋಬಾರ್ದು. ಅಕಸ್ಮಾತ್ ಜಗಳ ಮಾಡಿದ್ರೂ ಸ್ವಲ್ಪ ಹೊತ್ತೇ ಇರಬೇಕು, ಮತ್ತು ಎಲ್ಲರೂ ಮಾತಾಡ್ಕೊಂಡು ಚೆನ್ನಾಗಿರಬೇಕು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದೀರೋ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ಇನ್ನೂ ಯಾರೆಲ್ಲ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಜಾಸ್ತಿ ಜನ ನೋಡ್ತಾ ಇದ್ದೀರಾ, ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಸಪೋರ್ಟ್ ಮಾಡ್ತಾ ಇಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಬಾಯ್.